Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ಹದಿನೆಂಟರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಸುನಿಲ್ ಚಟ್ರಿ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವರು ಯಾವ ಕ್ರೀಡೆಗೆ ಸಂಬಂಧಪಟ್ಟಿದ್ದಾರೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಕ್ರಿಕೆಟ್, ಫುಟ್ಬಾಲ್, ಬ್ಯಾಡ್ಮಿಂಟನ್, ಟೆನ್ನಿಸ್. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಫುಟ್ಬಾಲ್ ಕ್ರೀಡೆಗೆ ಸುನಿಲ್ ಚಟ್ರಿ ಅವರು ಸಂಬಂಧ ಪಡ್ತಾರೆ. ಯಾಕೆ ಸುನಿಲ್ ಚಟ್ರಿ ಅವರು ಸುದ್ದಿಯಲ್ಲಿ ಇದ್ದಾರೆ ಅಂತಂದ್ರೆ ತಮ್ಮ ಫುಟ್ಬಾಲ್ ವೃತ್ತಿ ಜೀವನಕ್ಕೆ, ಕ್ರೀಡೆಗೆ ವಿದಾಯವನ್ನ ಹೇಳಿರ್ತಾರೆ, ನಿವೃತ್ತಿಯನ್ನ ಘೋಷಣೆ ಮಾಡಿರ್ತಾರೆ. ಹಾಗಾಗಿ ಸುನಿಲ್ ಚಟ್ರಿ ಅವರು ಸುದ್ದಿಯಲ್ಲಿ ಇದ್ದಾರೆ. ಸೊ ಸುನಿಲ್ ಚಟ್ರಿ ಅವರು ಸುಮಾರು ನೂರ ಐವತ್ತು ಪಂದ್ಯಗಳನ್ನ ಆಡಿರ್ತಾರೆ. ಅಂತಾರಾಷ್ಟ್ರೀಯ ಪಂದ್ಯಗಳು ನೂರ ಐವತ್ತು ಪಂದ್ಯಗಳನ್ನ ಅವರು ರೆಪ್ರೆಸೆಂಟ್ ಮಾಡಿರ್ತಾರೆ. ಹಾಗೆ ತೊಂಬತ್ನಾಲ್ಕು ಅಂತಾರಾಷ್ಟ್ರೀಯ ಗೋಲುಗಳನ್ನ ಅವರು ದಾಖಲೆ ಮಾಡಿರ್ತಾರೆ. ಎಕ್ಸಾಮ್ನಲ್ಲಿ ಕೇಳಬಹುದು, ಯಾಕಂದ್ರೆ ಅತಿ ಹೆಚ್ಚು ಗೋಲು ಗಳಿಸಿದಂತಹ ವಿಶ್ವದ ನಾಲ್ಕನೇ ಆಟಗಾರ ಆಗ್ತಾರೆ ಸುನಿಲ್ ಚಟ್ರಿ ಅವರು. ಹಾಗಾಗಿ ಈ ಪಾಯಿಂಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ತೊಂಬತ್ನಾಲ್ಕು ಗೋಲುಗಳನ್ನ ಅವರು ದಾಖಲೆ ಮಾಡಿರ್ತಾರೆ. ಮತ್ತು ಅವರಿಗೆ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿಯನ್ನ ಕೂಡ ಕೊಡಲಾಗಿರುತ್ತೆ. ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿಯನ್ನ ಸುನಿಲ್ ಚಟ್ರಿ ಅವರಿಗೆ ಕೊಟ್ಟಿರ್ತಾರೆ. ಮುಂದಿನ ಪ್ರಶ್ನೆ, ಕೋವ್ಯಾಕ್ಸಿನ್ ಲಸಿಕೆಯನ್ನ ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು AstraZeneca, Bharat Biotech, Serum Institute, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಭಾರತ್ ಬಯೋಟೆಕ್ ಕಂಪನಿ ಏನ್ ಮಾಡಿದೆ, ಕೋವ್ಯಾಕ್ಸಿನ್ ಅನ್ನ ಡೆವಲಪ್ಮೆಂಟ್ ಮಾಡಿರುತ್ತೆ. ಈ ಕೋವ್ಯಾಕ್ಸಿನ್ ಅನ್ನ ನಾವು ಯಾವುದಕ್ಕೆ ಬಳಸ್ತೀವಿ ಅಂತಂದ್ರೆ ಕೊರೋನಾ ವಿರುದ್ಧ ಹೋರಾಡೋಕೆ ಈ ಕೋವ್ಯಾಕ್ಸಿನ್ ಅನ್ನ ನಾವು ಬಳಸ್ತೀವಿ. ಯಾಕೆ ಕೋವ್ಯಾಕ್ಸಿನ್ ಇವಾಗ ಸುದ್ದಿಯಲ್ಲಿ ಇದೆ ಅಂತಂದ್ರೆ ಈ ಕೋವ್ಯಾಕ್ಸಿನ್ ಕೂಡ ಕೆಲವೊಂದು ಸೈಡ್ ಎಫೆಕ್ಟ್ ಗಳನ್ನ ಹೊಂದಿದೆ ಅಂತ ಹೇಳಿ ಒಂದು ವರದಿಯಲ್ಲಿ ಗೊತ್ತಾಗ್ತಾ ಇದೆ. ರೀಸೆಂಟ್ ಆಗಿ ಬನಾರಸ್ ಹಿಂದೂ ವಿಶ್ವವಿದ್ಯಾಲಯ ಬನಾರಸ್ ವಿಶ್ವವಿದ್ಯಾಲಯ ಒಂದು ಅಧ್ಯಯನವನ್ನ ಮಾಡಿತ್ತು. ಈ ಅಧ್ಯಯನದ ಪ್ರಕಾರ ಈ ಕೋವ್ಯಾಕ್ಸಿನ್ ಲಸಿಕೆ ಕೂಡ ಕೆಲವೊಂದು ಸೈಡ್ ಎಫೆಕ್ಟ್ ಗಳನ್ನ ಹೊಂದಿದೆ, ಅಡ್ಡ ಪರಿಣಾಮಗಳನ್ನ ಹೊಂದಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಏನು ಅಡ್ಡ ಪರಿಣಾಮಗಳನ್ನ ಇದು ಹೊಂದಿದೆ ಅಂತಂದ್ರೆ ಈ ಲಸಿಕೆ ಪಡೆದ ಹೆಚ್ಚಿನವರಿಗೆ ಶ್ವಾಸಕೋಶದ ಸಮಸ್ಯೆ ಕಂಡು ಬರ್ತಾ ಇದೆ, ನರ ಸಮಸ್ಯೆ ಕಂಡು ಬರ್ತಾ ಇದೆ ಮತ್ತು ಚರ್ಮಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಕೂಡ ಕಂಡು ಬರ್ತಾ ಇದೆ. ಸೊ ಮುಖ್ಯವಾಗಿ ಭಾರತದಲ್ಲಿ ಕೋವ್ಯಾಕ್ಸಿನ್ ಮತ್ತು ಕೋವಿಶೀಲ್ಡ್ ಅನ್ನ ಕೊರೋನಾ ವಿರುದ್ಧ ಹೋರಾಟ ಮಾಡೋಕೆ ಈ ಲಸಿಕೆಗಳನ್ನ ಬಳಸಿದ್ದಾರೆ. ಆಲ್ರೆಡಿ ಇವಾಗ ಕೋವಿಶೀಲ್ಡ್ ಕೂಡ ಸುದ್ದಿಯಲ್ಲಿತ್ತು. ಈ ಕೋವಿಶೀಲ್ಡ್ ಲಸಿಕೆಯನ್ನ ಆಸ್ಟ್ರಾಜೆನೆಕಾ, ಬ್ರಿಟನ್ ಮೂಲದ ಆಸ್ಟ್ರಾಜೆನೆಕಾ ಕಂಪನಿಯವರು ಅದನ್ನ ಡೆವಲಪ್ಮೆಂಟ್ ಮಾಡಿದ್ರು. ಅದು ಕೂಡ ಕೆಲವೊಂದು ಸೈಡ್ ಎಫೆಕ್ಟ್ ಗಳನ್ನ ಹೊಂದಿದೆ. ಯಾವುದು ಸೈಡ್ ಎಫೆಕ್ಟ್ ಅಂತಂದ್ರೆ ರಕ್ತ ಹೆಪ್ಪುಗಟ್ಟೋದು ಮತ್ತು ಪ್ಲೇಟ್ಲೆಟ್ಗಳ ಸಂಖ್ಯೆ ಕಡಿಮೆ ಆಗೋದು ಈ ಒಂದು ಕೋವಿಶೀಲ್ಡ್ ನ ಸೈಡ್ ಎಫೆಕ್ಟ್ ಆಗುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ ಕೋವಿಶೀಲ್ಡ್ ನ ಸೈಡ್ ಎಫೆಕ್ಟ್ಗಳು ಯಾವುದು ಮತ್ತು ಕೋವ್ಯಾಕ್ಸಿನ್ ನ ಸೈಡ್ ಎಫೆಕ್ಟ್ ಯಾವುದು. ಕೋವಿಶೀಲ್ಡ್ ನ ಸೈಡ್ ಎಫೆಕ್ಟ್ ಏನು ಅಂತಂದ್ರೆ ರಕ್ತ ಹೆಪ್ಪುಗಟ್ಟೋದು ಮತ್ತು ಪ್ಲೇಟ್ಲೆಟ್ಗಳ ಸಂಖ್ಯೆ ಕಡಿಮೆ ಆಗೋದು. ಕೋವ್ಯಾಕ್ಸಿನ್ ನ ಸೈಡ್ ಎಫೆಕ್ಟ್ಗಳು ಏನು ಅಂತಂದ್ರೆ ಶ್ವಾಸಕೋಶದ ಸಮಸ್ಯೆ, ನರ ಸಮಸ್ಯೆ ಮತ್ತು ಚರ್ಮಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಇಲ್ಲಿ ಕಂಡುಬರುತ್ತೆ. ನಿಮ್ಮ ಎಕ್ಸಾಮ್ ನಲ್ಲಿ ಎರಡರಲ್ಲಿ ಯಾವ್ದಾದ್ರು ಒಂದು ಪಾಯಿಂಟ್ ಅನ್ನ ಕೇಳಬಹುದು. ಮತ್ತು ಕೋವಿಶೀಲ್ಡ್ ಅನ್ನ ಯಾರು ಡೆವಲಪ್ಮೆಂಟ್ ಮಾಡಿದ್ದಾರೆ, ಕೋವ್ಯಾಕ್ಸಿನ್ ಅನ್ನ ಯಾರು ಡೆವಲಪ್ಮೆಂಟ್ ಮಾಡಿದ್ದಾರೆ? ಕೋವ್ಯಾಕ್ಸಿನ್ ಅನ್ನ ಭಾರತ್ ಬಯೋಟೆಕ್ ನವರು ಡೆವಲಪ್ಮೆಂಟ್ ಮಾಡಿದ್ದಾರೆ. ಕೋವಿಶೀಲ್ಡ್ ಅನ್ನ ಬ್ರಿಟನ್ ಮೂಲದ ಆಸ್ಟ್ರಾಜೆನೆಕಾ ಕಂಪನಿಯವರು ಅದನ್ನ ಡೆವಲಪ್ಮೆಂಟ್ ಮಾಡಿರ್ತಾರೆ. ಭಾರತದಲ್ಲಿ ಸೀರಂ ಇನ್ಸ್ಟಿಟ್ಯೂಟ್ ಈ ಕೋವಿಶೀಲ್ಡ್ ಲಸಿಕೆಯನ್ನ ಮಾರಾಟ ಮಾಡಿತ್ತು. ಮುಂದಿನ ಪ್ರಶ್ನೆ, ಭಾರತೀಯ ಅಥ್ಲೆಟಿಕ್ ಫೆಡರೇಷನ್ ಇತ್ತೀಚೆಗೆ ಯಾವ ಕ್ರೀಡಾ ಉಡುಪುಗಳ ಬ್ರ್ಯಾಂಡ್ ಜೊತೆಗೆ ಒಪ್ಪಂದ ಮಾಡಿಕೊಂಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಅಡಿಡಾಸ್, ಪೂಮಾ, ನೈಕಿ, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಪೂಮಾ ಬ್ರ್ಯಾಂಡ್ ಜೊತೆಗೆ, ಈ ಒಂದು ಕ್ರೀಡಾ ಉಡುಪುಗಳ ಬ್ರ್ಯಾಂಡ್ ಜೊತೆಗೆ ಭಾರತದ ಒಂದು ಅಥ್ಲೆಟಿಕ್ ಫೆಡರೇಷನ್ ಒಪ್ಪಂದವನ್ನ ಮಾಡಿಕೊಂಡಿರುತ್ತೆ. ಅಂದ್ರೆ ನಮ್ಮ ಭಾರತದ ಅಥ್ಲೀಟ್ಸ್ ಗಳಿಗೆ ಕ್ರೀಡಾ ಪರಿಕರಗಳನ್ನ ಪ್ರೊವೈಡ್ ಮಾಡೋಕೆ ಒಂದು ಪೂಮಾ ಕಂಪನಿ ಜೊತೆ ಒಪ್ಪಂದ ಮಾಡ್ಕೊಂಡಿರುತ್ತೆ. ಸೊ ಪೂಮಾ ಯಾವ ದೇಶದ ಕಂಪನಿ, ಯಾವ ದೇಶದ ಬ್ರ್ಯಾಂಡ್ ಅಂತಂದ್ರೆ ಜರ್ಮನಿ ದೇಶದ ಒಂದು ಬ್ರ್ಯಾಂಡ್ ಆಗುತ್ತೆ. ಜರ್ಮನಿ ದೇಶದ ಒಂದು ಬ್ರ್ಯಾಂಡ್ ಆಗುತ್ತೆ. ಸೊ ಇದನ್ನ ರುಡಾಲ್ಫ್ ಡಾಸ್ಲರ್ ಅವರು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಆರಂಭ ಮಾಡ್ತಾರೆ ಈ ಒಂದು ಕಂಪನಿಯನ್ನ. ಸೊ ರುಡಾಲ್ಫ್ ಡಾಸ್ಲರ್ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಇದನ್ನ ಸ್ಟಾರ್ಟ್ ಮಾಡ್ತಾರೆ. ಮುಂದಿನ ಪ್ರಶ್ನೆ, ವಿಶ್ವ ಟೆಲಿಕಾಂ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ? ಆಯ್ಕೆಗಳು ಮೇ ಹದಿನೈದು, ಮೇ ಹದಿನೇಳು, ಜೂನ್ ಹದಿನೈದು, ಜೂನ್ ಹದಿನೇಳು. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಪ್ರತಿ ವರ್ಷ ಮೇ ಹದಿನೇಳನೇ ತಾರೀಕಿನಂದು ವರ್ಲ್ಡ್ ಟೆಲಿಕಾಂ ಡೇ, ವಿಶ್ವ ಟೆಲಿಕಾಂ ದಿನವನ್ನ ಆಚರಣೆ ಮಾಡ್ತಾರೆ. ಸೊ ಇಲ್ಲಿ ಎಕ್ಸಾಮ್ ದೃಷ್ಟಿಯಿಂದ ಏನ್ ಇಂಪಾರ್ಟೆಂಟ್ ಅಂತಂದ್ರೆ ಡೇಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ ಮತ್ತು ಥೀಮ್ಸ್ ಇಂಪಾರ್ಟೆಂಟ್ ಆಗುತ್ತೆ. ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಥೀಮ್ ಏನಿದೆ, ಧ್ಯೇಯ ವಾಕ್ಯ ಏನಿದೆ ವರ್ಲ್ಡ್ ಟೆಲಿಕಾಂ ಡೇ ಇದು ಅಂತಂದ್ರೆ digital innovation for sustainable development, ಸುಸ್ಥಿರ ಅಭಿವೃದ್ಧಿಗಾಗಿ ಒಂದು ಡಿಜಿಟಲ್ ಅನ್ವೇಷಣೆ, ಡಿಜಿಟಲ್ ಇನೋವೇಷನ್ ಅಂತ ಆಗುತ್ತೆ. Digital innovation for sustainable development ಅನ್ನೋದು ಈ ಒಂದು ಥೀಮ್ ಆಗುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಯಾವ ಸಂಸ್ಥೆ ಮಣ್ಣಿನ ನದಿ ನೀರನ್ನ ಸಂಸ್ಕರಿಸಲು ಪರಿಸರ ಸ್ನೇಹಿ ಪರಿಹಾರವನ್ನ ಕಂಡು ಹಿಡಿದಿದೆ ಅಂತ ಪ್ರಶ್ನೆ. ಆಯ್ಕೆಗಳು Indian Institute of Science Education and Research Bhopal, Indian Institute of Petroleum and Energy Visakhapatnam, Indian Institute of Science Bengaluru, Indian Institute of Technology Kanpur. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. Indian Institute of Petroleum and Energy Visakhapatnam ಏನ್ ಮಾಡಿದೆ, ಈ ಒಂದು ಸಂಸ್ಥೆ ಏನ್ ಮಾಡಿದೆ, ಈ ಮಣ್ಣಿನ ನದಿ ನೀರನ್ನ ಸಂಸ್ಕರಣೆ ಮಾಡೋಕೆ ಪರಿಸರ ಸ್ನೇಹಿ ಪರಿಹಾರವನ್ನ, ಎಕೋ ಫ್ರೆಂಡ್ಲಿ ಒಂದು ಮೆಥಡ್ ಅನ್ನ ಕಂಡು ಹಿಡಿದಿರುತ್ತೆ. ಸೊ ಏನದು ಅಂತಂದ್ರೆ ಮೆಂಬ್ರೇನ್ ಮೇಲ್ಮೈ ಮಾರ್ಪಾಡು ತಂತ್ರ ಅಂತ ಕನ್ನಡದಲ್ಲಿ ಅದಕ್ಕೆ ಕರೀತಾರೆ. ಮೆಂಬರೇನ್ ಮೇಲ್ಮೈ ಮಾರ್ಪಾಡು ತಂತ್ರ ಅಂತ ಹೇಳಿ ಅದಕ್ಕೆ ಕರೀತಾರೆ. ಮುಂದಿನ ಪ್ರಶ್ನೆ, ಪ್ರತಿ ವರ್ಷ ಯಾವ ದಿನವನ್ನ ಅಂತಾರಾಷ್ಟ್ರೀಯ ಬೆಳಕಿನ ದಿನವನ್ನಾಗಿ ಆಚರಿಸಲಾಗುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು ಹದಿನೈದು ಮೇ, ಹದಿನಾರು ಮೇ, ಹದಿನೇಳು ಮೇ, ಹದಿನೆಂಟು ಮೇ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಪ್ರತಿ ವರ್ಷ ಮೇ ಹದಿನಾರನೇ ತಾರೀಕು ಅಂತಾರಾಷ್ಟ್ರೀಯ ಬೆಳಕಿನ ದಿನ ಅಂತ ಹೇಳಿ ಆಚರಣೆ ಮಾಡ್ತಾರೆ. ಸೊ ಯುನೆಸ್ಕೋ ಇದನ್ನ ಸ್ಥಾಪನೆ ಮಾಡುತ್ತೆ, ಇಂಟರ್ನ್ಯಾಷನಲ್ ಡೇ ಆಫ್ ಲೈಟ್. ಇದು ಸಮಾಜ ಮತ್ತು ತಂತ್ರಜ್ಞಾನದ ಮೇಲೆ ಬೆಳಕಿನ ಪ್ರಭಾವದ ಕುರಿತು ಆಚರಣೆ ಮಾಡುತ್ತೆ. ಸೊ ಮೇ ಹದಿನಾರರಂದು ಥಿಯೋಡರ್ ಮಮೈನ್ ಅವರ ಸಾವಿರದ ಒಂಬೈನೂರ ಅರವತ್ತರ ಲೇಜರ್ ಪ್ರಗತಿಯನ್ನ ಸ್ಮರಣೆ ಮಾಡೋಕೆ ಇದನ್ನ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮ್ಮ ಜೀವನದಲ್ಲಿ ಬೆಳಕು ಎಂಬ ಧ್ಯೇಯ ವಾಕ್ಯದೊಂದಿಗೆ ಆಚರಣೆ ಮಾಡ್ತಾ ಇದ್ದಾರೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಶಿಕ್ಷಣದಲ್ಲಿ ಅತ್ಯುತ್ತಮ ಕೊಡುಗೆಗಳಿಗಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಗ್ಲೋಬಲ್ ಎಕ್ಸಲೆನ್ಸ್ ಪ್ರಶಸ್ತಿಯನ್ನ ಯಾರಿಗೆ ನೀಡಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ರಾಜಾರಾಮ್ ಜೈನ್, ಯಶವಂತ್ ಸಿಂಗ್, ಚಂದ್ರಕಾಂತ್ ಸತೀಜ್, ಸುರೇಂದ್ರ ಕಿಶೋರ್. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಚಂದ್ರಕಾಂತ್ ಸತೀಜ್ ಅವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಗ್ಲೋಬಲ್ ಎಕ್ಸಲೆನ್ಸ್ ಪ್ರಶಸ್ತಿಯನ್ನ ಕೊಡಲಾಗಿರುತ್ತೆ. ಸೊ ಚಂದ್ರ ಅಡ್ಮಿಷನ್ ಕನ್ಸಲ್ಟೆನ್ಸ್ ನ ಸ್ಥಾಪಕರಾಗಿರ್ತಾರೆ, ಸಿಇಒ ಆಗಿರ್ತಾರೆ. ಸೊ ಅವರಿಗೆ ಮೇ ಹನ್ನೆರಡರಂದು ಈ ಗ್ಲೋಬಲ್ ಎಕ್ಸಲೆನ್ಸ್ ಅವಾರ್ಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಪ್ರೊವೈಡ್ ಮಾಡಿರ್ತಾರೆ, ಅವರಿಗೆ ಒಂದು ಹಾನರೇಬಲ್ ಆಗಿ ಕೊಟ್ಟಿರ್ತಾರೆ. ಮುಂದಿನ ಪ್ರಶ್ನೆ, ಯಾವ ದೇಶವು ಇತ್ತೀಚೆಗೆ ವಿಶ್ವದ ಮೊದಲ ಸಿಕ್ಸ್ ಜಿ ಸಾಧನವನ್ನ ಅನಾವರಣಗೊಳಿಸಿತು ಅಂತ ಪ್ರಶ್ನೆ. ಆಯ್ಕೆಗಳು ಜಪಾನ್, ಚೀನಾ, ರಷ್ಯಾ, ಭಾರತ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ರೀಸೆಂಟ್ ಆಗಿ ಜಪಾನ್ ಏನ್ ಮಾಡ್ತು, ವಿಶ್ವದ ಮೊದಲ ಸಿಕ್ಸ್ ಜಿ ಸಾಧನವನ್ನ ಸಿಕ್ಸ್ ಜಿ ಸಾಧನವನ್ನ ಅನಾವರಣ ಮಾಡಿರುತ್ತೆ. ಸೊ ಇದೊಂದು high speed six G prototype gadget ಆಗಿರುತ್ತೆ. ಇದು ಫೈವ್ ಜಿಗಿಂತ ಇಪ್ಪತ್ತು ಪಟ್ಟು ಸ್ಪೀಡ್ ಆಗಿರುತ್ತೆ, ಅದಕ್ಕಿಂತ ಟ್ವೆಂಟಿ ಟೈಮ್ಸ್ ಸ್ಪೀಡ್ ಆಗಿರುತ್ತೆ. ಡೊಕೊಮಾ, N T T, N E C ಮತ್ತು ಫಿಜಿಟ್ಸುನಿಂದ ಇದನ್ನ ಅಭಿವೃದ್ಧಿ ಪಡಿಸಲಾಗಿರುತ್ತೆ. ಬಟ್ ನಮಗೆ ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಏನು ಅಂತಂದ್ರೆ ಜಪಾನ್ ಇಂಪಾರ್ಟೆಂಟ್. ಒನ್ ಲೈನರ್ ಅಲ್ಲಿ ಕೇಳ್ತಾರೆ, ಒನ್ ಲೈನರ್ Current Affairs ನಲ್ಲಿ ಜಪಾನ್ ಅನ್ನೋದು ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ರಿಮೈನಿಂಗ್ ಏನು ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ, ಬ್ಯಾಕ್ ಗ್ರೌಂಡ್ ಇನ್ಫಾರ್ಮೇಶನ್ ತಮಗೆ ಗೊತ್ತಿರಬೇಕಷ್ಟೇ.
ಮುಂದಿನ ಪ್ರಶ್ನೆ, ಸ್ವಚ್ಛ ಅಡುಗೆಯ ಕುರಿತಾದ ಮೊದಲ ಶೃಂಗಸಭೆ ಇತ್ತೀಚೆಗೆ ಎಲ್ಲಿ ನಡೆಯಿತು ಅಂತ ಪ್ರಶ್ನೆ. ಆಯ್ಕೆಗಳು ಪ್ಯಾರಿಸ್, ಆಫ್ರಿಕಾ, ಅಮೆರಿಕಾ, ಫಿಲಿಪೈನ್ಸ್. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ರೀಸೆಂಟ್ ಆಗಿ ಪ್ಯಾರಿಸ್ನಲ್ಲಿ ಸ್ವಚ್ಛ ಅಡುಗೆಯ ಕುರಿತಾದ ಮೊದಲ ಶೃಂಗಸಭೆ ನಡೆಯುತ್ತೆ. ಮೇ ಹದಿನಾಲ್ಕರಂದು ಇದು ನಡೆಯುತ್ತೆ, ಪ್ಯಾರಿಸ್ನಲ್ಲಿ ನಡೆಯುತ್ತೆ. ಕ್ಲೀನ್ ಅಡುಗೆಯ ಮೊದಲ ಶೃಂಗಸಭೆ ಅಂದ್ರೆ ಸ್ವಚ್ಛ ಅಡುಗೆಯ ಮೊದಲ ಶೃಂಗಸಭೆ ಆಗಿರುತ್ತೆ. ಸಾಂಪ್ರದಾಯಿಕ ಅಡುಗೆ ವಿಧಾನಗಳಿಂದ ಉಂಟಾದ ಆಫ್ರಿಕಾದಲ್ಲಿನ ಗಂಭೀರ ಆರೋಗ್ಯ ಮತ್ತು ಪರಿಸರ ಸಮಸ್ಯೆಗಳ ವಿರುದ್ಧದ ಹೋರಾಟದಲ್ಲಿ ಇದೊಂದು ಹೆಜ್ಜೆ ಆಗಿರುತ್ತೆ. ಈ ಒಂದು ಶೃಂಗಸಭೆಯಲ್ಲಿ ಅರವತ್ತು ದೇಶಗಳಿಂದ ಸಾವಿರಕ್ಕಿಂತ ಅಧಿಕ ರೆಪ್ರೆಸೆಂಟೇಟಿವ್ಸ್ ಪ್ರತಿನಿಧಿಗಳು ಭಾಗವಹಿಸಿರ್ತಾರೆ. ಅಂದ್ರೆ ಆಫ್ರಿಕಾ ಕಾಂಟಿನೆಂಟ್ ನಲ್ಲಿ ಒಂದು ಗಂಭೀರ ಆರೋಗ್ಯ ಸಮಸ್ಯೆ ಆಗ್ತಾ ಇದೆ ಒಂದು ಟ್ರೆಡಿಷನಲ್ ಕುಕಿಂಗ್ ಮೆಥಡ್ ಇಂದ, ಸಾಂಪ್ರದಾಯಿಕ ಅಡುಗೆ ವಿಧಾನದಿಂದ. ಸೊ ಅದರ ಕುರಿತು ಚರ್ಚೆ ಮಾಡೋಕೆ ಇದು ಮೊದಲ ಸಮ್ಮೇಳನ ಆಗಿರುತ್ತೆ. ಪ್ಯಾರಿಸ್ನಲ್ಲಿ ಇದು ನಡೀತು. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲಿ ಜಾಯಿನ್ ಬಟನ್ ಕೂಡ ಇರುತ್ತೆ. ಸೊ ಜಾಯಿನ್ ಬಟನ್ ವಿಶೇಷತೆ ಏನು ಅಂತಂದ್ರೆ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಮ್ಯಾರಥಾನ್ ಕ್ಲಾಸಸ್ಗಳು ಇಲ್ಲಿ ತಮಗೆ ಅವೈಲೇಬಲ್ ಇರುತ್ತೆ. ಆಡ್ಸ್ ಫ್ರೀ ಕ್ಲಾಸಸ್ ಇರುತ್ತೆ. ಅದೇ ರೀತಿ ಕೆ ಎಸ್ ಮೈನ್ಸ್ ನ old question paper discussion with model ಆನ್ಸರ್ಸ್ಗಳು ಕೂಡ ಇಲ್ಲಿ ತಮಗೆ ಅವೈಲೇಬಲ್ ಇರುತ್ತೆ. ಮತ್ತು join to learn official website ಮತ್ತು join to learn official app ನಲ್ಲಿ K S, P S I, P D O, P C ಮತ್ತು ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರ್ ಹೀಗೆ ಕರ್ನಾಟಕದ ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕ್ಲಾಸಸ್, ನೋಟ್ಸ್ ಮತ್ತು ಪರೀಕ್ಷಾ ಸರಣಿ ಅವೈಲೇಬಲ್ ಇರುತ್ತೆ. ಆಪ್ ಮತ್ತು ವೆಬ್ಸೈಟ್ನ ಲಿಂಕ್ ಅನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡಲಾಗಿದೆ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.